ಅತ್ತೂರು ಮನ್ಮಥ ಮನ್ಮಥ ಜಯಶೆಟ್ಟನ ಮಂಜನ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್. ವೇಣೂರು ಮೂಡುಕೋಡಿ ಗ್ಯಾನ್ ಗಣೇಶ್ ನಾರಾಯಣ ಪಂಡಿತರ ಮಂಜನ ನಂಬರ್ದಲ್ಲಿ ವೀರ ಕರೆಕ್ಟ್. ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ್ತ ವೇಣೂರು ಮೂಡುಕೋಡಿ ಗ್ಯಾನ್ ಗಣೇಶ್ ನಾರಾಯಣ ಪಂಡಿತರ ಮಂಜನ ನಂಬರ್ದರ್ಲು. ವೇಣೂರು ಮೂಡುಕೋಡಿ ಗ್ಯಾನ್ ಗಣೇಶ್ ನಾರಾಯಣ ಪಂಡಿತರ ಮಂಜನ ನಂಬರ್ದ ಹನ್ನೆರಡು ಪಾಯಿಂಟ್ ನಾಲ್ಕು ಒಂದು, ಹನ್ನೆರಡು ಪಾಯಿಂಟ್ ಆರು ಮೂರು ವಿಕ್ರಮ ಕರೆತ್ತ.
ಅಣ್ಣಬಲೆ ಮಿಜಾರ್ ಪ್ರಸಾದ್ ದಕ್ಕಲ ವೇಣೂರು ಮೂಡುಕೋಡು ದಕ್ಕಲ ಬಲೆ ಮಿಜಾರ್ ದಕ್ಕಲ ಬಲೆ ವೇಣೂರು ಮೂಡುಕೋಡು ದಕ್ಕಲ ಬಲೆ ಆಯ್ತಾ ಬೇರೆ ಕುರ್ನಾಡು ಗೊತ್ತು ಭಂಡಾರದ ಮನೆ ತಕಲ ನಕ್ರೆ ಮಹೋದರಣ.
ಕುರ್ನಾಡು ಗುತ್ತು ಭಂಡಾರದ ಮನೆ ಪ್ರಜ್ಞಾನ ಸೋಮನಾಥ ನಾಯಕರನ್ನೆಲ್ಲ ವೀರ ಕರೆಕ್ಟ್. ನಕ್ರೆ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರನೆಲ್ಲೋ ವಿಕ್ರಮ ಕರೆಕ್ಟ್. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ನಕ್ರೆ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರನೆರ್ಲು. ನಕ್ರೆ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರನ ಹನ್ನೊಂದು ಪಾಯಿಂಟ್ ಎಂಟು ಏಳು, ಹದಿಮೂರು ಪಾಯಿಂಟ್ ಸೊನ್ನೆ ಒಂಬತ್ತು ವೀರ ಕರೆತ.
ಬಲೆ ಬಲೆ ಮಾಳ ಆನಂದ ನಿಲಯ ಶೇಖರ ಶೆಟ್ಟನ ಎರಡನೇ ನಂಬರ್ದಲ್ಲಿ ವೀರ ಕರೆಕ್ಟ್. ಪದವು ದಂಬೆದಾರು ಮಾಲತಿ ಜಯ ಶೆಟ್ಟನಲ್ಲಿ ವಿಕ್ರಮ ಕರೆಕ್ಟ್.
ಬಿಡ್ತಾರೆ. ಬಿಜಾರು ಪ್ರಸಾದ ನಿಲಯ ಪ್ರಖ್ಯಾತ ಶಕ್ತಿ ಪ್ರಸಾದ್ ಶೆಟ್ಟನ ಎರಡ ನಂಬರ್ದಲ್ಲಿ ವೀರ ಕರೆಕ್ಟ್. ವೇಣೂರು ಮೂಡುಕೋಡಿ ಜ್ಞಾನ್ ಗಣೇಶ ನಾರಾಯಣ ಪಂಡಿತರನ ಮೂಜನ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್. ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ್ತ ವಿಜಾರು ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಎರಡನೇ ನಂಬರ್ದಲ್ಲೂ. ವಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಎರಡನೇ ನಂಬರ್ದಲ್ಲೂ ಹನ್ನೆರಡು ಪಾಯಿಂಟ್ ಸೊನ್ನೆ ಮೂರು, ಹದಿಮೂರು ಪಾಯಿಂಟ್ ಸೊನ್ನೆ ಒಂಬತ್ತು ವಿಕ್ರಮ ಕರೆತ.
ಅಣ್ಣ ಬಲೆ ಕುರ್ನಾಡು ಗುತ್ತು ಭಂಡಾರದ ಮನೆ ತಕಲ ನಕ್ರೆ ದಕ್ಕಲ.
ಮಾಳ ಆನಂದ ನಿಲಯ ಶೇಖರ ಶೆಟ್ಟನ ಎರಡ ನಂಬರ್ದಲ್ಲಿ ವೀರ ಕರೆಕ್ಟ್. ಪದವು ದಂಬೆದಾರು ಮಾಲತಿ ಜಯ ಶೆಟ್ಟನರ್ಲು ವಿಕ್ರಮ ಕರೆಕ್ಟ್.
ವೀರಕರೆತ್ತ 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 ಮಾಳ ಆನಂದ ನಿಲಯ ಶೇಖರ ಶೆಟ್ಟನ ರಡನೆ ನಂಬರ್ದರ್ಲು. ಮಾಳ ಆನಂದ ನಿಲಯ ಶೇಖರ ಎ ಶೆಟ್ಟನ ರಡನೆ ನಂಬರ್ದ ಹದಿಮೂರು ಪಾಯಿಂಟ್ ಮೂರು ಸೊನ್ನೆ ಹದಿನೈದು ಪಾಯಿಂಟ್ ಎರಡು ಐದು ವಿಕ್ರಮ ಕರೆತ.
ನಾರಾವಿ ಯುವರಾಜ್ ಚಂದ್ರನ ಒಂದನೇ ನಂಬರ್ ಅಡ್ಡ ಪಲ್ಲ ವಿಕ್ರಮ ಕರೆಕ್ಟ್. ಇರುವೇಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟನ್ ಎರಡನೇ ನಂಬರ್ದಲ್ಲೂ ವೀರ ಕರೆಕ್ಟ್. ಅಡ್ಡ ಪಲಾಯದ ವಿಭಾಗದ ಸುರುತ ಸರ್ತಿದ ಸಾಲು. ಮತ್ತೆ ಬಿರಿಕೆ ನಕ್ರಟ್ಟು ಇನ್ಸ್ಪೆಕ್ಟರ್ ವಿಲಿಯಂ ಡಿ ಅಲ್ಮೇಡರ್ನ ಎರಡನೇ ನಂಬರ್ ದೆರ್ಲು.
ಅಲ್ಲೇ ಮಾಳಾನಂದನೆಯ ಶೇಖರಿಯ ಸೆಟ್ನ ಒಂಜಿ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್. ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರ್ನೇರ್ಲು ವೀರ ಕರೆಕ್ಟ್. ವೀರ ಕರೆತ್ತ ವೀರ ಕರೆತ್ತ ಲೊರೆಟ್ಟೊ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರ್ನ ವೀರ ಕರೆಕ್ಟ್ ಬತ್ತನ ಹನ್ನೊಂದು ಎಂಬತ್ತ ಮೂರು ಹನ್ನೆರಡು ನಲವತ್ತ ಒಂದು. ಹಾ ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ ಶಕ್ತಿ ಪ್ರಸಾದ್ ಸೆಟ್ನ ಒಂಜಿ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್. ವೇಣೂರು ಮೂಡುಕೋಡು ಗ್ಯಾನ್ ಗಣೇಶ್ ನಾರಾಯಣ ಪಂಡಿತರ್ನ ರಡ್ಡ ನಂಬರ್ದಲ್ಲಿ ವೀರ ಕರೆಕ್ಟ್. ವೀರ ಕರೆತ್ತ ವೀರ ಕರೆತ್ತ ವೇಣೂರು ಮೂಡುಕೋಡು ಗ್ಯಾನ್ ಗಣೇಶ್ ನಾರಾಯಣ ಪಂಡಿತರ್ನ ರಡ್ಡ ನಂಬರ್ದ ಹನ್ನೆರಡು ಇಪ್ಪತ್ತ ಆರು ಹದಿಮೂರು ಅರವತ್ತ ಆರು.
ಕೂಳೂರು ಪೈಯೋಲು ಪಿ ಆರ್ ಶೆಟ್ನ ಒಂದನೇ ನಂಬರ್ ದಿರ್ಲು ವಿಕ್ರಮ ಕರೆಕ್ಟ್. ಮೋರ್ಲ ಪ್ರಾಪ್ತಿ ಗಿರೀಶ್ ಆಳ್ವೇರ್ನೆಲ್ಲು ವೀರ ಕರೆಕ್ಟ್. ಬಲೆ ಅದು ಬೇರೆ ಕಡ್ಡ ಬಲೆ ಸಮ ಸಮ ಏನಕಲೆ ನಾರಾವಿ ಯುವರಾಜ್ ಜೈನ್ ಎರಡನೇ ನಂಬರ್ ದಿರ್ಲೆಗಲ ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ನ ಒಂದನೇ ನಂಬರ್ ದಿರ್ಲೆಗಲ.
ಬರಡು ಹಾ ಇದು ಬೆರಿಕ್ ಬಲ್ಲುದ ಎಲ್ಲೆ ವಿಭಾಗದ ಸಾಲ್ದಿರ್ಲು ತಯಾರಾದ ಬರಡು. ಹತ್ತೂರು ಮನ್ಮಥ ಜಯಶೆಟ್ಟರ್ ರಡ್ಡ ನಂಬರ್ ವಿಕ್ರಮ ಕರೆಕ್ಟ್. ವಿಟ್ಲ ಕೊಂಡಡ್ಕ ಮರವಳ ಜಯಂತ ದಾಸರ್ನಲ್ಲೂ ವೀರ ಕರೆಕ್ಟ್. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಹತ್ತೂರು ಮನ್ಮಥ ಜಯಶೆಟ್ಟನ ಎರಡನೇ ನಂಬರ್ದ ವಿಕ್ರಮ ಕರೆಕ್ಟ್ ಬರ್ತನ ಹನ್ನೆರಡು ನಲವತ್ತ ಒಂದು ಹದಿಮೂರು ಮೂವತ್ತ ಆರು.
ಮಿಜಾರು ಪ್ರಸಾದ ನಿಲಯ ಪ್ರಖ್ಯಾತ ಶಕ್ತಿ ಪ್ರಸಾದ್ ಶೆಟ್ಟನ ಒಂಜ ನಂಬರ್ದಲ್ಲಿ ವಿಕ್ರಮ ಕರೆಟ್. ಬೇಣೂರು ಮೂಡ್ಕೋಡಿ ಗ್ಯಾನ್ ಗಣೇಶ್ ನಾರಾಯಣ್ ಪಂಡಿತರನ ರಡ ನಂಬರ್ದಲ್ಲಿ ವೀರ ಕರೆಟ್.
ಹಾ.
ಮತ್ತೆ ಬಿರಿಕ್ ಕೋಳೂರು ಪೈಯೋಲ್ ಪಿ ಆರ್ ಶೆಟ್ನ ಒಂಜ ನಂಬರ್ದಲ್ಲಿಗಳ ಮೋರ್ಲಾ ಪ್ರಾಪ್ತಿ ಗಿರೀಶಾಳ್ವೇರ್ನ ಇರ್ಲಿಗಳ. ಆಯ್ತು ಬಿರಿಕ್ ಅಡ್ಡಪಲಯದ ವಿಭಾಗದ ಸಮ ಸಮ ನಕಲು ಬರೋಡಣ್ಣ. ಬಳ್ಳದ ಮಲ್ಲ ವಿಭಾಗದ ಒಂಜಿ ಸಾಲು ಮಾತ್ರ ಬಾಕಿಪ್ಪುನು. ಅಡ್ಡಪಲ್ಲದ ವಿಭಾಗದ ಸಮ ಸಮ ನಕಲು ನಾರಾವಿ ಇದಕ್ಕೆಲ್ಲ ಇರುವೈಲ್ ದೊಡ್ಡ ಗುತ್ತು ದಾಖಲ ಬರಡು. ಆಯ್ತಾ ಬಿರಿಕ್ ಬಲ್ಲದ ಎಲ್ಲಿ ವಿಭಾಗದ ಸಾಲ್ ದಾಖಲೆ ಬರಡು. ಬೊಮ್ಮರ ಬೆಟ್ಟ ಯುವ ಬಾಂಧವರನ ಒಂಜ ನಂಬರ್ದಲ್ಲಿಗಳ ನಿಂಜೂರು ಪಡಮನೆ ಅಮಾಯಿ ಆದ್ಯ ಶೆಟ್ಟರ್ನೆರ್ಲೆಗಳ.
ಕೂಳೂರು ಪೊಯ್ಯಲ್ ಪಿ ಆರ್ ಸೆಟ್ನ ಒಂಜಿ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್. ಮೋರ್ಲಾ ಪ್ರಾಪ್ತಿ ಗಿರೀಶ್ ಆಳ್ವೇರ್ನಲ್ಲೂ ವೀರ ಕರೆಕ್ಟ್. ವೀರ ಕ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಕೂಳೂರು ಪೊಯ್ಯಲು ಪಿ ಆರ್ ಸೆಟ್ನ ಒಂಜಿ ನಂಬರ್ದ ವಿಕ್ರಮ ಕರೆಕ್ಟ್ ಬತ್ತನ ಹನ್ನೆರಡು ತೊಂಬತ್ತ ಎರಡು ಹದಿಮೂರು ಇಪ್ಪತ್ತ ಐದು.
ನಾರಾವಿ ಯುವರಾಜ್ ಜೈನ್ ಎರಡ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್. ಇರುವೇಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟನ ಅಡ್ಡಪಲ್ಯದ ಒಂಜ ನಂಬರ್ದಲ್ಲಿ ವೀರ ಕರೆಕ್ಟ್. ಹೊರ ಸ್ಪರ್ಧೆ ಸಮ ಸಮಾದ ಪಿರೋರ ಸ್ಪರ್ಧೆ ಉಳ್ಳೇರು ನಾರಾವಿ ದಾಖಲೆ ವಿಕ್ರಮ ಕರೆಕ್ಟ್ ವೀರ ಕರೆಕ್ಟ್ ಇರುವೈಲು ದೊಡ್ಡ ಗುತ್ತು ದಾಖಲು.